ಕರ್ನಾಟಕ ರಾಜ್ಯ ರೈತ ಪರ್ವ ಸಂಘಟನೆ ವತಿಯಿಂದ ಮೈಸೂರಿನ ಅರಣ್ಯ ಭವನ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಕಾರಣ ಏನಂತಂದರೆ, ಎಚ್ ಡಿ ಕೋಟೆ ಭಾಗದಲ್ಲಿ ಹಾಗೂ ನಮ್ಮ ಚಾಮರಾಜನಗರ ಜಿಲ್ಲೆ ಗಡಿ ಭಾಗದಲ್ಲಿ ಕಾಡು ಪ್ರಾಣಿಗಳಿಂದ ಏನು ನಿರಂತರವಾಗಿ ರೈತರ ಮೇಲೆ ದಾಳಿಯಾಗಿ ಹಲವಾರು ರೈತರು ಮೃತವನ್ನು ಪಟ್ಟಿದ್ದಾರೆ. ಕೂಡಲೇ ಇದಕ್ಕೆ ಕಾರಣ ಏನಂತಂದರೆ, ಕಾಡೊಳಗೆ ಅಕ್ರಮ ರೆಸಾರ್ಟ್ಗಳೇನು ಆಗಿದೆ ಅದನ್ನು ತೆರವು ಮಾಡಬೇಕು ಅಂತೇಳಿ ಇವತ್ತು ನಾವು ಒಂದು ಬೃಹತ್ ಪ್ರತಿಭಟನೆ ಮಾಡಿದ್ದೇವೆ. ಜೊತೆಗೆ ಏನಂತಂದರೆ, ಅಲ್ಲಿರ್ತಕ್ಕಂಥ ಎಲ್ಲ ಅಕ್ರಮ ರೆಸಾರ್ಟ್ಗಳನ್ನ ತೆರವು ಮಾಡಬೇಕು ಮತ್ತು ಯಾವುದೇ ಅಕ್ರಮ ರೆಸಾರ್ಟ್ಗೆ ಅನುಮತಿ ಕೊಡಬಾರ್ದು. ಜೊತೆಗೆ ವನ್ಯಜೀವಿಗಳನ್ನು ಕೂಡ ನಾವು ರಕ್ಷಣೆ ಮಾಡಬೇಕು. ಅದ್ರ ಜೊತೆಗೆ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥ ಕಾಡು ಒತ್ತುವರಿ ಮಾಡ್ಕೊಂಡು ಎಲ್ಲವನ್ನ ತೆರವು ಮಾಡ್ಬೇಕಂತೇಳಿ ಇವತ್ತು ಕರ್ನಾಟಕ ರಾಜ್ಯ ರೈತ ಪರ್ವ ಸಂಘಟನೆಯು ಇವತ್ತು ಮೈಸೂರಿನ ಅರಣ್ಯ ಭವನ ಮುಂದೆ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಸರ್. ಸರ್ ಸರ್ ಇಲ್ಲ, ಅವರು ನಾವು ಕೊಟ್ಟಿರ್ತಕ್ಕಂಥ ಎಲ್ಲ ಮನವಿಗಳನ್ನು ಅವರು ನಾವು ಮುಂದಿನ ದಿನಗಳಲ್ಲಿ ಕ್ರಮ ತಗೋತೀವಿ ಅಂತೇಳಿ ನಮಗೆ ಭರವಸೆ ನೀಡಿದ್ದಾರೆ ಸರ್.
ಅಣ್ಣ ಇರೋಣ, ಮಾತಾಡಕದ ಅರ್ಧ ಮಾತಾಡ್ಬಿಟ್ಟು ನಿಲ್ಸಕತ್ತ ಹೇಳಿ ಸರ್, ಮಾತಾಡಿ ಮಾತಾಡಿ.
ಹೇಳಿ ಸರ್, ಹೇಳಿ ಸರ್. ಹಾಗಾಗಿ ಇವತ್ತು ನಮ್ಮ ಎಚ್ ಡಿ ಕೋಟೆ ಭಾಗದಲ್ಲಿ ಆಗಿರ್ತಕ್ಕಂಥ ಹುಲಿ ದಾಳಿಯಿಂದ ಕೂಡಲೇ ಅರಣ್ಯ ಸಚಿವರು, ರಾಜ್ಯ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ತಗೊಂಡು ನಮ್ಮ ರೈತರಿಗೆ ರಕ್ಷಣೆ ನೀಡಬೇಕು. ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ಕೂಲಿ ಕಾರ್ಮಿಕರುಗಳಿಗೆ ಏನು ಕಾಡಂಚಿಲಿರ್ತಕ್ಕಂಥ ಎಲ್ಲ ಜನರಿಗೆ ಕೂಡಲೇ ರಕ್ಷಣೆ ನೀಡಿ ನಮ್ಮ ರೈತರು ಭಯಮುಕ್ತರಾಗಿ ಅಲ್ಲಿ ಜೀವನ ಮಾಡಬೇಕು. ಅತ್ತ ಅವಕಾಶವನ್ನು ರಾಜ್ಯ ಸರ್ಕಾರ ಮಾಡಿಕೊಡ್ಬೇಕು ಅಂತೇಳಿ ರೈತ ಪರವಾಗಿ ವತಿಯಿಂದ ನಾವು ಇವತ್ತು ಆಗ್ರಹಿಸ್ತಿದ್ದೀನಿ ಸರ್.
ಸರ್, ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಪರ್ವದಿಂದ ಇವತ್ತು ಏನಿದೆ ನಮ್ಮ ಅರಣ್ಯ ವಲಯ ಈ ಭಾಗದ ನಾಲ್ಕು ಜಿಲ್ಲೆ ಮೇನ್ ಹೆಡ್ ಆಫೀಸ್ ಇದೆ. ಇಲ್ಲಿ ಬಂದು ನಾವು ಮೆಮೊರಂಡಮ್ ಕೊಟ್ಟಿದ್ದೀವಿ. ಏನಂತ ಕೊಟ್ಟಿದ್ದೀವಿ ಅಂದರೆ, ಇನ್ಮೇಲೆ ನೀವು ಯಾರ್ಯಾರು ಭ್ರಷ್ಟರಿದ್ದಾರೆ ಅವರೆಲ್ಲ ಹುಷಾರಾಗಿ ಹೇಳ್ರಪ್ಪ ಅಂತ ಕೊಟ್ಟಿದ್ದೀವಿ. ಅವ್ರು ಮಾಡೋದೇ ಆ ಕೆಲಸ, ಹಿಂಗೆ ಹಿಂಗೆ ಅರ್ಜಿ ಬಂದಿದೆ, ನೀವೆಲ್ಲ ಹುಷಾರಾಗಿರಪ್ಪ ಅಂತೇಳಿ ಮಾಡ್ತಾರೆ. ಅವ್ರಿಗೆ ಈ ತಿಂಗಳು ಡೆಡ್ಲೈನ್ ಕೊಟ್ಟಿದ್ದೀವಿ. ಈ ತಿಂಗಳು ಡೆಡ್ಲೈನ್ ಅದಕ್ಕೆ ಅಕ್ರಮ ರೆಸಾರ್ಟು ಹೋಮ್ ಸ್ಟೇ ಏನಿದೆ ಅದನ್ನೆಲ್ಲ ಬಂದ್ ಮಾಡಿಸಿ, ಮತ್ತು ಆನೆ ಹುಲಿ ಚಿರತೆ ದಾಳಿ ಏನಿದೆ ಇದಕ್ಕೆ ಒಂದು ನಿಲುವಾದ ದಿಟ್ಟಿನ ನಿರ್ಧಾರ ತಗೊಂಡು ಕ್ರಮ ತಗೊಳ್ಳಿ ಅಂತೇಳಿ ನಾವೊಂದು ಎಲ್ಲರೂ ಸೇರಿ ರೈತ ಪರ್ವದ ಕುಟುಂಬದ ಎಲ್ಲ ವತಿಯಿಂದ ಬಂದು ಒಂದು ಬ ಮೆರವಣಿಗೆ ಮೂಲಕ ಬಂದು ಇವ್ರಿಗೆ ಒಂದು ಎಚ್ಚರಿಕೆ ಕೊಟ್ಟಿದ್ದೀವಿ. ಇದು ಮನವಿ ಗಿನವಿ ಏನಿಲ್ಲ, ಎಚ್ಚರಿಕೆ ಕೊಟ್ಟಿದ್ದೀವಿ. ಈ ತಿಂಗಳು ಅವ್ರು ಮಾಡಲಿಲ್ಲ ಅಂದರೆ ಮುಂದಿನ ತಿಂಗಳು ನಾವುಗಳೆಲ್ಲ ಬಂದು ಅಕ್ರಮ ರೆಸಾರ್ಟ್ ಏನಿದೆ, ಹೋಮ್ ಸ್ಟೇ ಏನಿದೆ ಅದಷ್ಟನ್ನು ಕೂಡ ಧ್ವಂಸ ಮಾಡುವಂಥ ಕಾರ್ಯಕ್ರಮನ ರೈತ ಪರ ವತಿಯಿಂದ ಇಟ್ಕೊಂಡಿದ್ದೀವಿ. ಯಾಕೆಂದರೆ ಅವರು ನಮ್ಮ ರೈತಂದು ಒಂದು ದನನೋ ಅಥವಾ ಒಂದು ಸೌದೆಗೋ ಒಂದು ಚಿಕ್ಕ ಮರ ತಂದ್ಬಿಟ್ರು ಕೂಡ ಕೇಸ್ ಹಾಕ್ಬಿಟ್ಟು ಹತ್ತು ವರ್ಷ ಐದು ವರ್ಷ ಒಳಗೆ ತಳ್ತಾರೆ. ಹಾಗಾಗಿ ತುಂಬಾ ತೊಂದರೆ ಕೊಡ್ತಾರೆ. ಅದೇ ದುಡ್ಡಿರೋರು, ದೊಡ್ಡ ದೊಡ್ಡ ಅಧಿಕಾರಿಗಳಿರ್ಬೋದು ಅಥವಾ ಮೂರು ರಾಜಕೀಯ ಪಕ್ಷದವರು, ಒಬ್ಬರೆಚ್ಚು ಒಬ್ರು ಕಮ್ಮಿ ಅಂತಲ್ಲ, ಎಲ್ಲರೂ ಇದೆ. ಒಬ್ಬೊಬ್ಬ ಪಕ್ಷದವರು ಇಪ್ಪಿಪ್ಪತ್ತು ಐವತ್ತು ನೂರು ನೂರು ರೆಸಾರ್ಟ್ಗಳಿದೆ. ಹಾಗಾಗಿ ಎಲ್ಲರೂ ಅರಣ್ಯ ಮುಕ್ತ ಅರಣ್ಯದಲ್ಲಿ ಈ ರೆಸಾರ್ಟ್ ಮುಕ್ತ ಅರಣ್ಯ ಮಾಡ್ಬೇಕಂತೇಳಿ ನಾವು ಇವತ್ತು ರೈತ ಪರ ವತಿಯಿಂದ ಬಂದು ಎಲ್ಲರೂ ಕೂಡ ಒಂದು ಮನವಿಯನ್ನು, ಮನವಿಯಲ್ಲ ಒಂದು ಅವ್ರಿಗೆ ಒಂದು ಆರ್ಡರ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಎಚ್ಚರಿಕೆ ಆರ್ಡರ್ ಮಾಡಿದ್ದೀವಿ. ಅರುಣ್ ಕುಮಾರ್ ಅಂತೇಳಿ ರೈತ ಪರ ರಾಜ್ಯ ಅಧ್ಯಕ್ಷರು ಸರ್.
ಕರ್ನಾಟಕ ರಾಜ್ಯ ರೈತ ಪರ್ವ ಸಂಘಟನೆ ವತಿಯಿಂದ ಮೈಸೂರಿನ ಅರಣ್ಯ ಭವನ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಕಾರಣ ಏನಂತಂದರೆ, ಎಚ್ ಡಿ ಕೋಟೆ ಭಾಗದಲ್ಲಿ ಹಾಗೂ ನಮ್ಮ ಚಾಮರಾಜನಗರ ಜಿಲ್ಲೆ ಗಡಿ ಭಾಗದಲ್ಲಿ ಕಾಡು ಪ್ರಾಣಿಗಳಿಂದ ಏನು ನಿರಂತರವಾಗಿ ರೈತರ ಮೇಲೆ ದಾಳಿಯಾಗಿ ಹಲವಾರು ರೈತರು ಮೃತವನ್ನು ಪಟ್ಟಿದ್ದಾರೆ. ಕೂಡಲೇ ಇದಕ್ಕೆ ಕಾರಣ ಏನಂತಂದರೆ, ಕಾಡೊಳಗೆ ಅಕ್ರಮ ರೆಸಾರ್ಟ್ಗಳೇನು ಆಗಿದೆ ಅದನ್ನು ತೆರವು ಮಾಡಬೇಕು ಅಂತೇಳಿ ಇವತ್ತು ನಾವು ಒಂದು ಬೃಹತ್ ಪ್ರತಿಭಟನೆ ಮಾಡಿದ್ದೇವೆ. ಜೊತೆಗೆ ಏನಂತಂದರೆ, ಅಲ್ಲಿರ್ತಕ್ಕಂಥ ಎಲ್ಲ ಅಕ್ರಮ ರೆಸಾರ್ಟ್ಗಳನ್ನ ತೆರವು ಮಾಡಬೇಕು ಮತ್ತು ಯಾವುದೇ ಅಕ್ರಮ ರೆಸಾರ್ಟ್ಗೆ ಅನುಮತಿ ಕೊಡಬಾರ್ದು. ಜೊತೆಗೆ ವನ್ಯಜೀವಿಗಳನ್ನು ಕೂಡ ನಾವು ರಕ್ಷಣೆ ಮಾಡಬೇಕು. ಅದ್ರ ಜೊತೆಗೆ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥ ಕಾಡು ಒತ್ತುವರಿ ಮಾಡ್ಕೊಂಡು ಎಲ್ಲವನ್ನ ತೆರವು ಮಾಡ್ಬೇಕಂತೇಳಿ ಇವತ್ತು ಕರ್ನಾಟಕ ರಾಜ್ಯ ರೈತ ಪರ್ವ ಸಂಘಟನೆಯು ಇವತ್ತು ಮೈಸೂರಿನ ಅರಣ್ಯ ಭವನ ಮುಂದೆ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಸರ್. ಸರ್ ಸರ್ ಇಲ್ಲ, ಅವರು ನಾವು ಕೊಟ್ಟಿರ್ತಕ್ಕಂಥ ಎಲ್ಲ ಮನವಿಗಳನ್ನು ಅವರು ನಾವು ಮುಂದಿನ ದಿನಗಳಲ್ಲಿ ಕ್ರಮ ತಗೋತೀವಿ ಅಂತೇಳಿ ನಮಗೆ ಭರವಸೆ ನೀಡಿದ್ದಾರೆ ಸರ್.
ಮಾ ಅಣ್ಣ ಇರೋಣ, ಮಾತಾಡಕದ ಅರ್ಧ ಮಾತಾಡ್ಬಿಟ್ಟು ನಿಲ್ಸಕತ್ತ ಹೇಳಿ ಸರ್, ಮಾತಾಡಿ ಮಾತಾಡಿ.
ಹೇಳಿ ಸರ್, ಹೇಳಿ ಸರ್. ಹಾಗಾಗಿ ಇವತ್ತು ನಮ್ಮ ಎಚ್ ಡಿ ಕೋಟೆ ಭಾಗದಲ್ಲಿ ಆಗಿರ್ತಕ್ಕಂಥ ಹುಲಿ ದಾಳಿಯಿಂದ ಕೂಡಲೇ ಅರಣ್ಯ ಸಚಿವರು, ರಾಜ್ಯ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ತಗೊಂಡು ನಮ್ಮ ರೈತರಿಗೆ ರಕ್ಷಣೆ ನೀಡಬೇಕು. ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ಕೂಲಿ ಕಾರ್ಮಿಕರುಗಳಿಗೆ ಏನು ಕಾಡಂಚಲ್ಲಿ ಇರ್ತಕ್ಕಂಥ ಎಲ್ಲ ಜನರಿಗೆ ಕೂಡಲೇ ರಕ್ಷಣೆ ನೀಡಿ ನಮ್ಮ ರೈತರು ಭಯಮುಕ್ತರಾಗಿ ಅಲ್ಲಿ ಜೀವನ ಮಾಡಬೇಕು. ಅತ್ ಅವಕಾಶವನ್ನು ರಾಜ್ಯ ಸರ್ಕಾರ ಮಾಡಿಕೊಡ್ಬೇಕು ಅಂತೇಳಿ ರೈತ ಪರವಾಗಿ ವತಿಯಿಂದ ನಾವು ಇವತ್ತು ಆಗ್ರಹಿಸ್ತಿದ್ದೀನಿ ಸರ್.
ಸರ್, ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಪರ್ವದಿಂದ ಇವತ್ತು ಏನಿದೆ ನಮ್ಮ ಅರಣ್ಯ ವಲಯ ಈ ಭಾಗದ ನಾಲ್ಕು ಜಿಲ್ಲೆ ಮೇನ್ ಹೆಡ್ ಆಫೀಸ್ ಇದೆ. ಇಲ್ಲಿ ಬಂದು ನಾವು ಮೆಮೊರಂಡಮ್ ಕೊಟ್ಟಿದ್ದೀವಿ. ಏನಂತ ಕೊಟ್ಟಿದ್ದೀವಿ ಅಂದರೆ, ಇನ್ಮೇಲೆ ನೀವು ಯಾರ್ಯಾರು ಭ್ರಷ್ಟರಿದ್ದಾರೆ ಅವರೆಲ್ಲ ಹುಷಾರಾಗಿ ಹೇಳ್ರಪ್ಪ ಅಂತ ಕೊಟ್ಟಿದ್ದೀವಿ. ಅವ್ರು ಮಾಡೋದೇ ಆ ಕೆಲಸ, ಹಿಂಗೆ ಹಿಂಗೆ ಅರ್ಜಿ ಬಂದಿದೆ, ನೀವೆಲ್ಲ ಹುಷಾರಾಗಿರಪ್ಪ ಅಂತೇಳಿ ಮಾಡ್ತಾರೆ. ಅವ್ರಿಗೆ ಈ ತಿಂಗಳು ಡೆಡ್ಲೈನ್ ಕೊಟ್ಟಿದ್ದೀವಿ. ಈ ತಿಂಗಳು ಡೆಡ್ಲೈನ್ ಅದಕ್ಕೆ ಅಕ್ರಮ ರೆಸಾರ್ಟು, ಹೋಮ್ ಸ್ಟೇ ಏನಿದೆ ಅದನ್ನೆಲ್ಲ ಬಂದ್ ಮಾಡಿಸಿ, ಮತ್ತು ಆನೆ, ಹುಲಿ, ಚಿರತೆ ದಾಳಿ ಏನಿದೆ ಇದಕ್ಕೆ ಒಂದು ನಿಲುವಾದ ದಿಟ್ಟಿನ ನಿರ್ಧಾರ ತಗೊಂಡು ಕ್ರಮ ತಗೊಳ್ಳಿ ಅಂತೇಳಿ ನಾವೊಂದು ಎಲ್ಲರೂ ಸೇರಿ ರೈತ ಪರ್ವದ ಕುಟುಂಬದ ಎಲ್ಲ ವತಿಯಿಂದ ಬಂದು ಒಂದು ಬ ಮೆರವಣಿಗೆ ಮೂಲಕ ಬಂದು ಇವ್ರಿಗೆ ಒಂದು ಎಚ್ಚರಿಕೆ ಕೊಟ್ಟಿದ್ದೀವಿ. ಇದು ಮನವಿ ಗಿನವಿ ಏನಿಲ್ಲ, ಎಚ್ಚರಿಕೆ ಕೊಟ್ಟಿದ್ದೀವಿ. ಈ ತಿಂಗಳು ಅವ್ರು ಮಾಡಲಿಲ್ಲ ಅಂದರೆ ಮುಂದಿನ ತಿಂಗಳು ನಾವುಗಳೆಲ್ಲ ಬಂದು ಅಕ್ರಮ ರೆಸಾರ್ಟ್ ಏನಿದೆ, ಹೋಮ್ ಸ್ಟೇ ಏನಿದೆ ಅದಷ್ಟನ್ನು ಕೂಡ ಧ್ವಂಸ ಮಾಡುವಂಥ ಕಾರ್ಯಕ್ರಮನ ರೈತ ಪರ ವತಿಯಿಂದ ಇಟ್ಕೊಂಡಿದ್ದೀವಿ. ಯಾಕೆಂದರೆ ಅವರು ನಮ್ಮ ರೈತಂದು ಒಂದು ದನನೋ ಅಥವಾ ಒಂದು ಸೌದೆಗೋ ಒಂದು ಚಿಕ್ಕ ಮರ ತಂದ್ಬಿಟ್ರು ಕೂಡ ಕೇಸ್ ಹಾಕ್ಬಿಟ್ಟು ಹತ್ತು ವರ್ಷ ಐದು ವರ್ಷ ಒಳಗೆ ತಳ್ತಾರೆ. ಹಾಗಾಗಿ ತುಂಬಾ ತೊಂದರೆ ಕೊಡ್ತಾಯಿದ್ದಾರೆ. ಅದೇ ದುಡ್ಡಿರೋರು, ದೊಡ್ಡ ದೊಡ್ಡ ಅಧಿಕಾರಿಗಳಿರ್ಬೋದು ಅಥವಾ ಮೂರು ರಾಜಕೀಯ ಪಕ್ಷದವರು, ಒಬ್ಬರೆಚ್ಚು ಒಬ್ರು ಕಮ್ಮಿ ಅಂತಲ್ಲ, ಎಲ್ಲರೂ ಇದೆ. ಒಬ್ಬೊಬ್ಬ ಪಕ್ಷದವರು ಇಪ್ಪಿಪ್ಪತ್ತು ಐವತ್ತು ನೂರು ನೂರು ರೆಸಾರ್ಟ್ಗಳಿದೆ. ಹಾಗಾಗಿ ಎಲ್ಲರೂ ಅರಣ್ಯ ಮುಕ್ತ ಅರಣ್ಯದಲ್ಲಿ ಈ ರೆಸಾರ್ಟ್ ಮುಕ್ತ ಅರಣ್ಯ ಮಾಡ್ಬೇಕಂತೇಳಿ ನಾವು ಇವತ್ತು ರೈತ ಪರ ವತಿಯಿಂದ ಬಂದು ಎಲ್ಲರೂ ಕೂಡ ಒಂದು ಮನವಿಯನ್ನು, ಮನವಿಯಲ್ಲ ಒಂದು ಅವ್ರಿಗೆ ಒಂದು ಆರ್ಡ್ರ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಎಚ್ಚರಿಕೆ ಆರ್ಡ್ರ್ ಮಾಡಿದ್ದೀವಿ. ಅರುಣ್ ಕುಮಾರ್ ಅಂತೇಳಿ ರೈತ ಪರ್ವ ರಾಜ್ಯ ಅಧ್ಯಕ್ಷರು ಸರ್.
ಕರ್ನಾಟಕ ರಾಜ್ಯ ರೈತ ಪರ್ವ ಸಂಘಟನೆ ವತಿಯಿಂದ ಮೈಸೂರಿನ ಅರಣ್ಯ ಭವನ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಕಾರಣ ಏನಂತಂದರೆ, ಎಚ್ ಡಿ ಕೋಟೆ ಭಾಗದಲ್ಲಿ ಹಾಗೂ ನಮ್ಮ ಚಾಮರಾಜನಗರ ಜಿಲ್ಲೆ ಗಡಿ ಭಾಗದಲ್ಲಿ ಕಾಡು ಪ್ರಾಣಿಗಳಿಂದ ಏನು ನಿರಂತರವಾಗಿ ರೈತರ ಮೇಲೆ ದಾಳಿಯಾಗಿ ಹಲವಾರು ರೈತರು ಮೃತವನ್ನು ಪಟ್ಟಿದ್ದಾರೆ. ಕೂಡಲೇ ಇದಕ್ಕೆ ಕಾರಣ ಏನಂತಂದರೆ, ಕಾಡೊಳಗೆ ಅಕ್ರಮ ರೆಸಾರ್ಟ್ಗಳೇನು ಆಗಿದೆ ಅದನ್ನು ತೆರವು ಮಾಡಬೇಕು ಅಂತೇಳಿ ಇವತ್ತು ನಾವು ಒಂದು ಬೃಹತ್ ಪ್ರತಿಭಟನೆ ಮಾಡಿದ್ದೇವೆ. ಜೊತೆಗೆ ಏನಂತಂದರೆ, ಅಲ್ಲಿರ್ತಕ್ಕಂಥ ಎಲ್ಲ ಅಕ್ರಮ ರೆಸಾರ್ಟ್ಗಳನ್ನ ತೆರವು ಮಾಡಬೇಕು ಮತ್ತು ಯಾವುದೇ ಅಕ್ರಮ ರೆಸಾರ್ಟ್ಗೆ ಅನುಮತಿ ಕೊಡಬಾರ್ದು. ಜೊತೆಗೆ ವನ್ಯಜೀವಿಗಳನ್ನು ಕೂಡ ನಾವು ರಕ್ಷಣೆ ಮಾಡಬೇಕು. ಅದ್ರ ಜೊತೆಗೆ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥ ಕಾಡು ಒತ್ತುವರಿ ಮಾಡ್ಕೊಂಡು ಎಲ್ಲವನ್ನ ತೆರವು ಮಾಡ್ಬೇಕಂತೇಳಿ ಇವತ್ತು ಕರ್ನಾಟಕ ರಾಜ್ಯ ರೈತ ಪರ್ವ ಸಂಘಟನೆಯು ಇವತ್ತು ಮೈಸೂರಿನ ಅರಣ್ಯ ಭವನ ಮುಂದೆ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಸರ್. ಸರ್ ಸರ್ ಇಲ್ಲ, ಅವರು ನಾವು ಕೊಟ್ಟಿರ್ತಕ್ಕಂಥ ಎಲ್ಲ ಮನವಿಗಳನ್ನು ಅವರು ನಾವು ಮುಂದಿನ ದಿನಗಳಲ್ಲಿ ಕ್ರಮ ತಗೋತೀವಿ ಅಂತೇಳಿ ನಮಗೆ ಭರವಸೆ ನೀಡಿದ್ದಾರೆ ಸರ್.
ಮಾ ಅಣ್ಣ ಇರಣ ಮಾತಾಡಕದ ಅರ್ಧ ಮಾತಾಡ್ಬಿಟ್ಟು ನಿಲ್ಸಕತ್ತ ಹೇಳಿ ಸರ್, ಮಾತಾಡಿ ಮಾತಾಡಿ.
ಹೇಳಿ ಸರ್, ಹೇಳಿ ಸರ್. ಹಾಗಾಗಿ ಇವತ್ತು ನಮ್ಮ ಎಚ್ ಡಿ ಕೋಟೆ ಭಾಗದಲ್ಲಿ ಆಗಿರ್ತಕ್ಕಂಥ ಹುಲಿ ದಾಳಿಯಿಂದ ಕೂಡಲೇ ಅರಣ್ಯ ಸಚಿವರು, ರಾಜ್ಯ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ತಗೊಂಡು ನಮ್ಮ ರೈತರಿಗೆ ರಕ್ಷಣೆ ನೀಡಬೇಕು. ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ಕೂಲಿ ಕಾರ್ಮಿಕರುಗಳಿಗೆ ಏನು ಕಾಡಂಚಿಲಿರ್ತಕ್ಕಂಥ ಎಲ್ಲ ಜನರಿಗೆ ಕೂಡಲೇ ರಕ್ಷಣೆ ನೀಡಿ ನಮ್ಮ ರೈತರು ಭಯಮುಕ್ತರಾಗಿ ಅಲ್ಲಿ ಜೀವನ ಮಾಡಬೇಕು. ಅತ್ ಅವಕಾಶವನ್ನು ರಾಜ್ಯ ಸರ್ಕಾರ ಮಾಡಿಕೊಡ್ಬೇಕು ಅಂತೇಳಿ ರೈತ ಪರವಾಗಿ ವತಿಯಿಂದ ನಾವು ಇವತ್ತು ಆಗ್ರಹಿಸ್ತಿದ್ದೀನಿ ಸರ್.
ಸರ್, ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಪರ್ವದಿಂದ ಇವತ್ತು ಏನಿದೆ ನಮ್ಮ ಅರಣ್ಯ ವಲಯ ಈ ಭಾಗದ ನಾಲ್ಕು ಜಿಲ್ಲೆ ಮೇನ್ ಹೆಡ್ ಆಫೀಸ್ ಇದೆ. ಇಲ್ಲಿ ಬಂದು ನಾವು ಮೆಮೊರಂಡಮ್ ಕೊಟ್ಟಿದ್ದೀವಿ. ಏನಂತ ಕೊಟ್ಟಿದ್ದೀವಿ ಅಂದರೆ, ಇನ್ಮೇಲೆ ನೀವು ಯಾರ್ಯಾರು ಭ್ರಷ್ಟರಿದ್ದಾರೆ ಅವರೆಲ್ಲ ಹುಷಾರಾಗಿ ಹೇಳ್ರಪ್ಪ ಅಂತ ಕೊಟ್ಟಿದ್ದೀವಿ. ಅವ್ರು ಮಾಡೋದೇ ಆ ಕೆಲಸ, ಹಿಂಗೆ ಅರ್ಜಿ ಬಂದಿದೆ ನೀವೆಲ್ಲ ಹುಷಾರಾಗಿರಪ್ಪ ಅಂತೇಳಿ ಮಾಡ್ತಾರೆ. ಅವ್ರಿಗೆ ಈ ತಿಂಗಳು ಡೆಡ್ಲೈನ್ ಕೊಟ್ಟಿದ್ದೀವಿ. ಈ ತಿಂಗಳು ಡೆಡ್ಲೈನ್ ಅದಕ್ಕೆ ಅಕ್ರಮ ರೆಸಾರ್ಟು ಹೋಮ್ ಸ್ಟೇ ಏನಿದೆ ಅದನ್ನೆಲ್ಲ ಬಂದ್ ಮಾಡಿಸಿ, ಮತ್ತು ಆನೆ ಹುಲಿ ಚಿರತೆ ದಾಳಿ ಏನಿದೆ ಇದಕ್ಕೆ ಒಂದು ನಿಲುವಾದ ದಿಟ್ಟಿನ ನಿರ್ಧಾರ ತಗೊಂಡು ಕ್ರಮ ತಗೊಳ್ಳಿ ಅಂತೇಳಿ ನಾವೊಂದು ಎಲ್ಲರೂ ಸೇರಿ ರೈತ ಪರ್ವದ ಕುಟುಂಬದ ಎಲ್ಲ ವತಿಯಿಂದ ಬಂದು ಒಂದು ಬ ಮೆರವಣಿಗೆ ಮೂಲಕ ಬಂದು ಇವ್ರಿಗೆ ಒಂದು ಎಚ್ಚರಿಕೆ ಕೊಟ್ಟಿದ್ದೀವಿ. ಇದು ಮನವಿ ಗಿನವಿ ಏನಿಲ್ಲ, ಎಚ್ಚರಿಕೆ ಕೊಟ್ಟಿದ್ದೀವಿ. ಈ ತಿಂಗಳು ಅವ್ರು ಮಾಡಲಿಲ್ಲ ಅಂದರೆ ಮುಂದಿನ ತಿಂಗಳು ನಾವುಗಳೆಲ್ಲ ಬಂದು ಅಕ್ರಮ ರೆಸಾರ್ಟ್ ಏನಿದೆ, ಹೋಮ್ ಸ್ಟೇ ಏನಿದೆ ಅದಷ್ಟನ್ನು ಕೂಡ ಧ್ವಂಸ ಮಾಡುವಂಥ ಕಾರ್ಯಕ್ರಮನ ರೈತ ಪರ ವತಿಯಿಂದ ಇಟ್ಕೊಂಡಿದ್ದೀವಿ. ಯಾಕೆಂದರೆ ಅವರು ನಮ್ಮ ರೈತಂದು ಒಂದು ದನನೋ ಅಥವಾ ಒಂದು ಸೌದೆಗೋ ಒಂದು ಚಿಕ್ಕ ಮರ ತಂದ್ಬಿಟ್ರು ಕೂಡ ಕೇಸ್ ಹಾಕ್ಬಿಟ್ಟು ಹತ್ತು ವರ್ಷ ಐದು ವರ್ಷ ಒಳಗೆ ತಳ್ತಾರೆ. ಹಾಗಾಗಿ ತುಂಬಾ ತೊಂದರೆ ಕೊಡ್ತಾಯಿದ್ದಾರೆ. ಅದೇ ದುಡ್ಡಿರೋರು ದೊಡ್ಡ ದೊಡ್ಡ ಅಧಿಕಾರಿಗಳಿರ್ಬೋದು ಅಥವಾ ಮೂರು ರಾಜಕೀಯ ಪಕ್ಷದವರು, ಒಬ್ಬರೆಚ್ಚು ಒಬ್ರು ಕಮ್ಮಿ ಅಂತಲ್ಲ, ಎಲ್ಲರೂ ಇದೆ. ಒಬ್ಬೊಬ್ಬ ಪಕ್ಷದವರು ಇಪ್ಪಿಪ್ಪತ್ತು ಐವತ್ತು ನೂರು ನೂರು ರೆಸಾರ್ಟ್ಗಳಿದೆ. ಹಾಗಾಗಿ ಎಲ್ಲರೂ ಅರಣ್ಯ ಮುಕ್ತ ಅರಣ್ಯದಲ್ಲಿ ಈ ರೆಸಾರ್ಟ್ ಮುಕ್ತ ಅರಣ್ಯ ಮಾಡ್ಬೇಕಂತೇಳಿ ನಾವು ಇವತ್ತು ರೈತ ಪರ ವತಿಯಿಂದ ಬಂದು ಎಲ್ಲರೂ ಕೂಡ ಒಂದು ಮನವಿಯನ್ನು ಮನವಿಯಲ್ಲ ಒಂದು ಅವ್ರಿಗೆ ಒಂದು ಆರ್ಡ್ರ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಎಚ್ಚರಿಕೆ ಆರ್ಡ್ರ್ ಮಾಡಿದ್ದೀವಿ. ಅರುಣ್ ಕುಮಾರ್ ಅಂತೇಳಿ ರೈತ ಪರ ರಾಜ್ಯ ಅಧ್ಯಕ್ಷರು ಸರ್.
ಹೆಚ್ಚಿನ ಸುದ್ದಿಗಳಿಗಾಗಿ ಟಿವಿ ಟ್ವೆಂಟಿ ಫೋರ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನಾವು ಮಾಡುವ ಎಲ್ಲಾ ಸುದ್ದಿಗಳು ನೇರವಾಗಿ ನಿಮ್ಮ ಮೊಬೈಲ್ಗೆ.